Hi, hello, good morning. ಇವತ್ತು 13 ಡೇ vlog. ನೈಟು ಸ್ವಲ್ಪ ಅದು ಲೇಟ್ ಆಯಿತು, ಅದು ಇದು ಕೆಲಸ ಮಾಡ್ಕೊಂಡು ಇನ್ನೂ ಪಾತ್ರೆ ಏನೂ ತೊಳೆದಿಲ್ಲ. ಅದನ್ನು ತೊಳೆದ್ಬಿಟ್ಟು ಕಂಪ್ಲೀಟ್ ಮಾಡಿ ಫೈರಿಂಗ್ ಹಾಕಬೇಕು. ಇವತ್ತು ಫೈರಿಂಗ್ ಹಾಕೋಣ ಅಂದರೆ ಮೋಡ ಬೇರೆ ಎಲ್ಲ ಮುಚ್ಕೊಂಡಿದೆ. ಸೊ ಮಳೆ ಏನಾದರೂ ಬಂದುಬಿಟ್ರೆ ಅನ್ನೋದೊಂದು ಡೌಟು. ಹೊರಗಡೆ ಫೈಯರ್ ಹಾಕೋದ್ರಿಂದ ಏನು ಅಂದರೆ ಪದೇ ಪದೇ ಹೋಗಿ ನೋಡ್ತಾ ಇರಬೇಕು. ಮೊನ್ನೆ ಹುಡುಗ ಫೈರಿಂಗ್ ಹಾಕಿದ್ದಾಗ ಕಡ್ಡಿಯಿಂದ ತೆಗೆದ್ಬಿಟ್ಟು ಆಚೆ ಹೊರಗಡೆ ಬಿಸಾಕ್ಬಿಟ್ಟಿದ್ದ. ಸೊ ಹಂಗೇನಾದರೂ ಅರ್ಧ ಬರ್ಧ ಫೈಯರ್ ಆದಾಗ ತೆಗೆದು ಆಚೆ ಎಸೆದ್ರೆ ಒಡೆದೋಗ್ಬಿಡುತ್ತೆ. ಸೊ ಹೋಗಿ ಹೋಗಿ ನೋಡಬೇಕು. ಇಲ್ಲಿ ಬೇರೆ ಸ್ಟೆಪ್ ಇರೋದ್ರಿಂದ ಪದೇ ಪದೇ ಗಾಡಿ ಹಾಕ್ಕೊಂಡು ಹೋಗಿ ಕೆಳಗಡೆ ಇಳಿದು ನೋಡ್ಕೊರ್ಬೇಕು. ಫೈರಿಂಗ್ ಹಾಕಕ್ಕೆ ಹೋಗಬೇಕು. ಫಸ್ಟು ಪಾತ್ರೆ ತೊಳೆದು ಏನಾದ್ರು ಟಿಫನ್ ಏನಾದ್ರು ಮಾಡಿ ನೆಕ್ಸ್ಟ್ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನೈಟ್ ಮಾಡಿರೋ ಡಿಸೈನು. ಇದನ್ನು ಫಸ್ಟ್ ಟೈಮ್ ಮಾಡಿದ್ದು, ಈ ಥರ ಯಾವುದು ಟ್ರೈಯೇ ಮಾಡಿರಲಿಲ್ಲ ನಾನು. ಮತ್ತು ಹ್ಯಾಂಗಿಂಗ್ಸ್ ಇದೆ. ಹ್ಯಾಂಗಿಂಗ್ಸ್ ಅಂದರೆ 3 ಸ್ಟೆಪ್ನ ಜಾಯಿನ್ ಮಾಡಿ ಮಾಡಿದ್ದೀನಿ. ಬಟ್ ಇದು ತುಂಬ ಚಿಕ್ಕದಾಗಿದ್ರೂ ಚೆನ್ನಾಗಿ ಕಾಣ್ತಾಯಿದೆ. ಇದೆರಡು ಜೋಡಿ ಮಾಡಿಟ್ಟಿದ್ದೀನಿ ಇವಾಗ. ಮತ್ತು ಇದೆಲ್ಲ ಜುಮ್ಕ ನೈಟೇ ಮಾಡಿಟ್ಟಿರೋ ಅಂಥದ್ದು. ಇದು ರಾತ್ರಿ ವೀಡಿಯೋದಲ್ಲಿ ತೋರಿಸಿದ್ದೀನಿ ಆಲ್ರೆಡಿ. ಇದೆರಡು ನೈಟೇ ಮಾಡಿದ್ದು. ಬಟ್ ಇದನ್ನು ಲೇಟಾಗಿ ಮಾಡಿ ಮಲ್ಕೊಂಡೆ. ಇದು ಒಂದೇ ಒಂದು ಇದನ್ನು ಮಾತ್ರ ತೋರಿಸಿದ್ದೆ, ಬಟ್ ಇದನ್ನು ಮಾಡಿರಲಿಲ್ಲ. ಸೊ ಇದನ್ನು ಮಲ್ಕೊಳ್ಳುವಾಗ ಮಾಡಿಟ್ಟು ಮಲ್ಕೊಂಡೆ. ಸೊ ತುಂಬ ಚೆನ್ನಾಗಿ ಕಾಣ್ತಿದೆ ಇವಾಗ ಪೆಂಡೆಂಟು. ಆ್ಯಕ್ಚುಲಿ ಇಲ್ಲಿ ಹೋಲ್ ಮಾಡಿದ್ದೀನಲ್ಲ, ಇಲ್ಲಿ ದಾರ ಹಾಕಿ ಮಣಿಗಳನ್ನ ಹಾಕೋದು. ಇವಾಗ ಇಷ್ಟು ಕ್ಲೇ ವರ್ಕ್ ಇದ್ದಾವೆ. ಈ ಕ್ಲೇ ವರ್ಕ್ ಜೊತೆಗೆ ಇದನ್ನೆಲ್ಲ ಆ್ಯಡ್ ಮಾಡಿಬಿಟ್ಟು ಫೈರಿಂಗ್ ಹಾಕೋಕೆ ಹೋಗ್ತಾಯಿದ್ದೀನಿ. ಇವಾಗ ಇದನ್ನೆಲ್ಲ ಸೇರಿಸಿ ಫೈರಿಂಗ್ ಹಾಕೋದು. ಮತ್ತು ಇದು ಎಲ್ಲ ಒಂದೊಂದು ಐಟಮ್ಸ್ನ ರೆಡಿ ಮಾಡಿಟ್ಟಿದ್ದೀನಿ. ಇದು ತೆಂಗಿನಕಾಯಿ ಚಿಪ್ಪು ಸ್ವಲ್ಪ ಏನಾದರೂ ಕೆಂಡ ಥರ ಮಾಡ್ಕೊಳ್ಳೋದಕ್ಕೆ. ಮತ್ತು ಇದು ಮಾಡಿರೋ ಐಟಮ್ಸು. ಕಡ್ಡಿ ಬೇಕು ಸ್ವಲ್ಪ ನಮಗೆ, ಅದಕ್ಕೆ ಕಡ್ಡಿನ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಲೇಯರ್ ಹಾಕಿದ್ದೀನಿ ಆಲ್ರೆಡಿ ಕೆಳಗಡೆ. ಇವಾಗ ಮೇಲ್ಗಡೆ ಕಂಪ್ಲೀಟ್ ಕ್ಲೋಸ್ ಆಗೋ ಥರ ಮರದ ಒಟ್ಟು ಹಾಕ್ತಾಯಿದ್ದೀನಿ. ಈ ಥರ ಕ್ಲೋಸ್ ಆಗಬೇಕು. ಮತ್ತೆ ಇವಾಗ ಇನ್ನೊಂದು ಲೇಯರ್ ಹಾಕ್ತೀನಿ ನಾನು ಕ್ಲೇ ವರ್ಕ್ದು. ಆ್ಯಕ್ಚುಲಿ ದೊಡ್ಡ ದೊಡ್ಡ ಜುಮ್ಕ ಎಲ್ಲ ಹಾಕಿದ್ದೀನಿ ಇದ್ರೊಳಗಡೆ ಒಂದು ಲೇಯರು.
ನಿಜ ಹೇಳಬೇಕು ಅಂದರೆ ಒಂದು ಕೆಳಗಡೆ ಬಿದ್ದಿದ್ದ ವಸ್ತುನೂ ತಗೊಳ್ಳೋದಕ್ಕೆ ಸೊಂಟ ನೋವು ತುಂಬಾ ಬರುತ್ತೆ. ಅದರಲ್ಲೂ ಇದನ್ನು ಬಗ್ಗಿ ಬಗ್ಗಿ ಮಾಡುವಾಗ ಬ್ಯಾಲೆನ್ಸೇ ಸಿಗಲ್ಲ. ಒಂದು ಕೈಲಿ ವೀಡಿಯೋನೂ ಮಾಡೋಕ್ಕಾಗಲ್ಲ, ಇನ್ನೊಂದು ಕೈಲಿ ಹಾಕೋಕ್ಕೂ ಆಗಲ್ಲ. ನನಗೊಂದೊಂದು ಸಾರಿ ಎಷ್ಟು ಕಷ್ಟ ಆಗುತ್ತೆ ಅಂದರೆ, ಮನೆ ಮುಂದೆ ಮಾಡ್ಕೋತಾ ಇದ್ದೆ, ಬಟ್ ಅದನ್ನು ಮಾಡೋದನ್ನ ಬೇಡ ಅಂತ ಹೇಳಿದ್ರಲ್ಲಿ. ಸೊ ಹೊರಗಡೆ ಬಂದು ಮಾಡಿದರೆ ಏನು ಅಂದರೆ ಪ್ರಾಬ್ಲಮ್ಮು, ಹುಡುಗರೆಲ್ಲ ಗೊತ್ತಿಲ್ಲದೆ ಅವರೆಲ್ಲ ತೆಗ್ದ್ಬಿಟ್ಟು ಆಚೆ ಹಾಕ್ಬಿಡ್ತಾರೆ. ಸೊ ಇಲ್ಲಿ ಚರಂಡಿ ಹೋಲೆಲ್ಲ ಇದೆಯಲ್ಲ, ಅದರೊಳಗಡೆ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಅದಕ್ಕೆ ಭಯ ನನಗೆ. ನಾನು ಯಾವಾಗಲೂ ಅಷ್ಟೇ ಫೈರಿಂಗ್ ಹಾಕಿದಾಗ ಜಾಸ್ತಿ ಒಟ್ಟಾಕ್ತೀನಿ. ಜಾಸ್ತಿ ಒಟ್ಟಾಕೋದ್ರಿಂದ ಅದು ಫೈಯರ್ ಚೆನ್ನಾಗಾಗಿ ಫುಲ್ ಬ್ಲ್ಯಾಕ್ ಕಲರ್ ಬರುತ್ತೆ. ಆಮೇಲೆ ನೀರಿಗೆ ಹಾಕಿದ್ರು ಏನೂ ಆಗಲ್ಲ. ಒಳ್ಳೆ ಕ್ವಾಲಿಟಿ ಮೇಂಟೈನ್ ಮಾಡಿದಾಗ ಮಾತ್ರ ಒಬ್ಬರು ಕಸ್ಟಮರ್ಗೆ ತೃಪ್ತಿ ಆಗೋ ಥರ ನಾವು ಮಾಡಬೇಕು. ಆದ್ದರಿಂದ ನಾನು ಈ ಥರ ಮಾಡಿ ಚೆನ್ನಾಗಿ ಫೈಯರ್ ಮಾಡ್ತೀನಿ. ನನಗೆ ಫೈಯರ್ ಮಾಡಿದಾಗ ನನಗೆ ತೃಪ್ತಿ ಅನ್ನಿಸ್ಬೇಕು. ಸೊ ನೋಡೋರಿಗೆಲ್ಲ ನನಗೆ ತೃಪ್ತಿ ಅನ್ನಿಸ್ದಾಗ ಮಾತ್ರ ನಾನು ಕಸ್ಟಮರ್ ಕೊಡೋಕ್ಕೆ ಸಾಧ್ಯ. ಇವಾಗಷ್ಟೇ ಫೈರಿಂಗ್ ಹಾಕಿ ಬಂದಿದ್ದೀನಿ. ಸೊ ಪದೇ ಪದೇ ಹೋಗಿ ನೋಡ್ಕೊತಾ ಇರಬೇಕು, ಇಲ್ಲಾಂದರೆ ಏನಾಗುತ್ತೋ ಗೊತ್ತಿಲ್ಲ. ಯಾಕಂದರೆ ಮಳೆ ಬೇರೆ ಬರಂಗಿರೋದ್ರಿಂದ. ಆಮೇಲೆ ಈ ಸಾರಿ ಕ್ಲೇ ವರ್ಕು ಜಾಸ್ತಿ ಮಾಡಿದ್ದೀನಿ. ಆ ಕ್ಲೇ ವರ್ಕ್ ಜಾಸ್ತಿ ಮಾಡೋದ್ರಿಂದ ಒಂದು ಬಾಣಲಿ ಹಿಡಿತಾನೇ ಇರಲಿಲ್ಲ. ಅದಕ್ಕೆ ಮತ್ತೆ ಮತ್ತೆ ಹೋಗಿ ಒಟ್ಟಾಕಿ ಅದಕ್ಕೆ ಸ್ವಲ್ಪ ಇನ್ನೂ ಜಾಸ್ತಿ ಕಾವತ್ತೋ ಥರ ಮಾಡಬೇಕು. ಮುದ್ದೆ ಮಾಡಿಟ್ಟಿದ್ದೀನಿ, ಬಟ್ ಇನ್ನೂ ತಿಂದಿಲ್ಲ, ಬ್ರಷ್ ಮಾಡಿಲ್ಲ. ಸೊ ಇವಾಗ ಬ್ರಷ್ ಮಾಡ್ಕೊಂಡು ಬಂದು ಆಮೇಲೆ ಮುದ್ದೆ ತಿಂದು ಆಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಏನಾದ್ರು ವರ್ಕ್ ಸ್ಟಾರ್ಟ್ ಮಾಡಬೇಕು. ಬಟ್ಟೆ ಮಡ್ಚಿಲ್ಲ, ಬಟ್ಟೆ ಒಗ್ದಿರೋವೆಲ್ಲ ಸ್ಟಾಕ್ ಇಟ್ಕೊಂಡಿದ್ದೀನಿ ಟಬ್ಗೆ ಹಾಕಿ. ಸೊ ಅದೆಲ್ಲ ಮಾಡಬೇಕು. ಆ್ಯಕ್ಚುಲಿ ಪೂರ್ವಿ ಇದ್ದಿದ್ರೆ ತುಂಬ ಎಲ್ಪ್ ಆಗ್ತಾಯಿತ್ತು. ಏನೋ ಒಂದು ಕೆಲಸನ ಒಂದು ಎಲ್ಪಾಗಿ ಮಾಡಿಕೊಡ್ತಾಯಿದ್ದ. ಬಟ್ ಇವಾಗ ಅವ್ನು ಇಲ್ಲದೆ ಇರೋದಕ್ಕೆ ಎಲ್ಲ ಕೆಲಸ, ಚಿಕ್ಕ ಪುಟ್ಟ ಕೆಲಸ ಎಲ್ಲ ಹೊರಗಡೆ ಹೋಗಿ ಒಂದೊಂದು ಥರದ್ದು ಮಾಡೋದು ಎಲ್ಲ ಮಾಡ್ಕೊಳ್ಳೋದು ನಾನೇ ಆಗಿದ್ದೀನಿ. ಒಂದೇನಾದರೂ ಬೇಕು ಅಂದರೆ ಸಡನ್ನಾಗಿ ಹೋಗಿ ಅಂಗಡಿಯಿಂದ ತರ್ತಾಯಿದ್ದ. ಬಟ್ ಇವಾಗ ಹಂಗಲ್ಲ, ನಾನೇ ಗಾಡಿ ಫಿಕ್ಸ್ ಮಾಡ್ಕೋಬೇಕು, ನಾನೇ ಹೋಗಬೇಕು, ನಾನೇ ಮಾಡ್ಕೋಬೇಕು. ಬಟ್ ಏನಂದರೆ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು, ಇಂಡಿಪೆಂಡೆಂಟಾಗಿದ್ದೀನಿ, ಇಂಡಿಪೆಂಡೆಂಟಾಗೇ ಇರಬೇಕು ಅನ್ನೋದು ಒಂದು ಕಡೆ ಮೈಂಡು. ಬಟ್ ಚಿಕ್ಕ ಪುಟ್ಟದ್ದು ಎಲ್ಪ್ ಬೇಕಾಗುತ್ತೆ, ಕೆಲವೊಮ್ಮೆ ಬೇಕಾಗುತ್ತೆ ನನಗೂ. ಸೊ ಬೇಕಾದಾಗ ಏನು ಮಾಡೋದಪ್ಪ ಅಂತ ಅನಿಸುತ್ತೆ. ಇವಾಗ ವಿಧಿ, ಏನು ಮಾಡೋದಕ್ಕಾಗಲ್ಲ, ಒಬ್ಬಳೇ ಇದ್ದೀನಿ, ಒಬ್ಬಳೇ ಲೈಫ್ ಲೀಡ್ ಮಾಡಬೇಕು. ನೋಡಿ, ನಾನು ಅಂದ್ಕೊಂಡಂಗೆ ಯಾರೋ ಹುಡುಗರು ಬೇಕು ಅಂತಲೇ ಹೊರಗಡೆ ಎಲ್ಲ ಚೆಲ್ಲಿ ಇಟ್ಟಿದ್ದಾರೆ. ಆ ಒಂದೊಂದನ್ನು ಮೇಲೆ ಎತ್ತಾಕಕ್ಕೆ ಎಷ್ಟು ಕಷ್ಟ ಆಯಿತು ಗೊತ್ತಾ?
ಒಬ್ಬ ಕಳ್ಳನ್ ಥರ ಬಂದು ನೋಡ್ತಾ ಇದ್ದಾನೆ ಸಂಧಿ ಒಳಗಡೆ. ನಾನು ಯಾರು ಅಂತ ನೋಡ್ತಾ ಇದ್ದೀನಿ ಇವನನ್ನು. ಎಲ್ಲೋಗಿದ್ದೆ ನೆನ್ನೆ? ಎಲ್ಲ ಕಾಣಿಸ್ತಾ ಇರಲಿಲ್ಲ. ಓಯ್, ಎಲ್ಲೋಗಿದ್ದೋ? ಇಲ್ಲಿ ನೋಡು, ಇಲ್ಲಿ ಎಲ್ಲೋಗಿದ್ದೆ?
ದೇವಸ್ಥಾನದಿಂದ ಪ್ರಸಾದ ಕೊಟ್ಟಿದ್ರು. ಪಾಪ ಅವ್ರು ಯಾರೋ ಫೇಸ್ಬುಕ್ಕು ಫಾಲೋ ಮಾಡ್ತಾಯಿದ್ರಂತೆ, ನನ್ನ ವೀಡಿಯೋಸ್ ಎಲ್ಲ ನೋಡ್ತಾಯಿದ್ರಂತೆ. ಅಮ್ಮ ಮಗ ಹೋಗ್ತಾಯಿದ್ರು ಎರಡು ಪ್ರಸಾದ ತೊಗೊಂಡು. ನಾನು ನೋಡ್ಬಿಟ್ಟು ಅಲ್ಲಿ ಫೈರಿಂಗ್ ಹಾಕ್ಬಿಟ್ಟು ಕೂತಿದ್ದೆ ನಾನು. ನನ್ನ ನೋಡಿ ಒಂದು ಪ್ರಸಾದ ನನಗೆ ಕೊಟ್ಟರು.
ಇವಾಗ ಟೈಮ್ 4:30. ಹೋಗಿ ಬಂದು ಅದನ್ನು ಕ್ಲೇ ವರ್ಕ್ದು ನೋಡ್ಕೊತಾ ಇದ್ದೀನಿ. ಯಾಕಂದರೆ ಹುಡುಗರು ಆಲ್ರೆಡಿ ಎಲ್ಲ ಕೆಳಗಡೆ ಬೀಳ್ಸೋಗ್ಬಿಟ್ಟಿದ್ರು. ಕೈಯಿಂದ ಎತ್ತಾಕೋ ಅಷ್ಟ್ರಲ್ಲಿ ಬೊಬ್ಬೆನೇ ಬಂದ್ಬಿಡ್ತು ಕೈ. ಅದೆಲ್ಲ ತುಂಬ ಫೈರಿಂಗಲ್ಲಿದ್ದಾಗ ತುಂಬ ಹೀಟ್ ಇರುತ್ತೆ, ಅದನ್ನು ಮುಟ್ಟೋಕ್ಕೆ ಆಗಲ್ಲ ಕೈಯಿಂದ. ಅದಕ್ಕೆ ಇವಾಗ ಚಿಕ್ಕ ಚಿಕ್ಕ ಹುಡುಗರ ಕೈಲಿ ಒಂದು ಸ್ವಲ್ಪ ನಮ್ಮ ಮನೆ ಪಕ್ಕ ತಂದ್ಬಿಟ್ಟು ಇರ್ಸ್ಕೊಂಬಿಟ್ಟಿದ್ದೀನಿ, ಗೋಡೆ ಪಕ್ಕದಲ್ಲಿ. ಅಲ್ಲಾದರೆ ಸ್ವಲ್ಪ ಸ್ವಲ್ಪ ಹೋಗಿ ನೋಡ್ಕೋಬೋದು ಅಂತ ಹೇಳ್ಬಿಟ್ಟು. ಅದಕ್ಕೆ ಇನ್ನೂ ಹೊಗೆ ಆಡ್ತಾನೆ ಇದೆ ಬೆಳಗ್ಗೆಯಿಂದ. ಜಾಸ್ತಿ ಕ್ಲೇ ವರ್ಕ್ ಇರೋದ್ರಿಂದ ಬೆಂದೇ ಇಲ್ಲ ಸರಿಯಾಗಿ ಇನ್ನೂ. ಅದಕ್ಕೆ ಒಟ್ಟು ಪಕ್ಕದಲ್ಲೇ ಇಟ್ಕೊಂಡು ಹಾಕಿ ಹಾಕಿ ಬರ್ತಾ ಬರ್ತಾಯಿದ್ದೀನಿ, ಮತ್ತು ಉಲ್ಟಾ ಎಲ್ಲ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೆಟರ್ ಆಗಿದೆ. ಇವಾಗ ಸ್ಟೋರ್ಗೆ ಹೋಗ್ಬಿಟ್ಟು ಮೊದಲು ಇಲಿ ಔಷಧಿ ತರಬೇಕು ಅಂತ ಹೋದೆ. ಇದು ಪ್ಯಾಡ್ ಸಿಕ್ತು, ಅದು ಗಮ್ ಪ್ಯಾಡು. ಮತ್ತು ಇದು ಸಿಕ್ಕಿದೆ ಜಿರಳೆ ಔಷಧಿ. ಫುಲ್ಲು ಜಿರಳೆ ಜಾಸ್ತಿ ಆಗಿಬಿಟ್ಟಿದ್ದಾವೆ. ಗ್ಯಾಸ್ ಸ್ಮೆಲ್ಗೂ ಏನೋ ಗೊತ್ತಿಲ್ಲ, ಇಲ್ಲಿ ಪಕ್ಕದಲ್ಲಿ ಮೋರಿ ಇರೋದ್ರಿಂದ ಆಚೆಯಿಂದ ಆರಿ ಆರಿ ಬರ್ತವೆ ಜಿರಳೆ ಒಳಗಡೆಗೆ. ಸಾಕಾಗ್ಬಿಟ್ಟೈತೆ ನನಗೆ, ಏನು ಜಿರಳೆ ಸವಾಸ ಸಾಕಲ್ಲಪ್ಪ ಅನ್ಸ್ಬಿಟ್ಟೈತೆ. ಎಲ್ಲಿ ನೋಡಿದ್ರು ಬರೀ ಜಿರಳೆನೇ ಕಾಣಿಸ್ತಿದ್ದಾವೆ.
ಟೈಮ್ ಇವಾಗ 7 o'clock. ಬೆಳಗ್ಗೆಯಿಂದ ಹೊಗೆ ಆಡಿದೆ, ಬಟ್ ಕ್ಲೇ ವರ್ಕ್ ಜಾಸ್ತಿ ಇರೋದ್ರಿಂದ ಅದು ಬೇಯ್ತಾನೆ ಇರಲಿಲ್ಲ. ಒಟ್ಟಾಕಿ ಹಾಕಿ ಹಾಕಿ ಜಾಸ್ತಿ ಮಾಡ್ತಾಯಿದ್ದೆ. ಸೊ ಯಾಕೋ ಇನ್ನೂ ಸರಿಯಾಗಿ ಬೆಂಕಿ ಆಗಿಲ್ಲ ಅಂತೇಳಿ ಮತ್ತೆ ಒಟ್ಟಾಕಿ ಮತ್ತೆ ಬೆಂಕಿ ಹಚ್ಚಿದ್ದೀನಿ. ಈ ಹುಡುಗರೆಲ್ಲ ಬೆಳಗ್ಗೆಯಿಂದ ಏನೋ ಮಾಡ್ತಿದ್ದಾರೆ, ಬೆಂದಿದ್ದಾಯ್ತಾ ಅಂತ ಎಲ್ಲ ಬಂದು ಬಂದು ನೋಡ್ತಾನೆ ಇದ್ದರು. ಏನಿಲ್ಲ ಅಂದರೂ ಒಂದು 15 ಜನ ಹುಡುಗರು ಬಂದಿದ್ದರು.
ಬೆಳಿಗ್ಗೆಯಿಂದ 2-3 ಸರಿ ಒಟ್ಟಾಕಿ ಬೇಯಿಸಿ ಮಾಡಿ ಇಷ್ಟೊತ್ತಿಗೆ ಒಂದು ಪರಿಸ್ಥಿತಿಗೆ ತಂದಿದ್ದೀನಿ. ಮನೆ ಒಳಗಡೆ ಬಿಸಿ ತರೋದಕ್ಕೆ ಕಷ್ಟನೇ ಸ್ವಲ್ಪ. ಸುಮ್ಮನೆ ಎಲ್ಲ ಎಲ್ಲಿಲ್ದಿದಾಗುತ್ತೆ ನಮಗೆ ಕೆಲವೊಂದು ಸಾರಿ.